ಆತ್ಮೀಯ ವೀಕ್ಷಕರೇ, ಇಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಇತಿಹಾಸ ಹಾಗೂ ಶಾಸನಶಾಸ್ತ್ರ ಈ ಎರಡೂ ವಿಷಯಗಳ ನಡುವಿನ ಒಂದು ಸಂಬಂಧವನ್ನು ಕುರಿತು ಸ್ವಲ್ಪ ಮಟ್ಟಿಗೆ ಚರ್ಚೆ ಮಾಡೋಣ. ಸಾಮಾನ್ಯವಾಗಿ ಈಗಾಗಲೇ ನಾ ಎಲ್ಲರಿಗೂ ತಿಳಿದಿರತಕ್ಕಂತಹ ಒಂದು ವಿಷಯ ಇತಿಹಾಸ ಎನ್ನುವುದು. ಆದರೆ ಇತಿಹಾಸದ ಒಂದು ಭಾಗ ಅಂತ ನಾವು ಶಾಸನಶಾಸ್ತ್ರವನ್ನು ಕರಿತೇವೆ. ಶಾಸನ ಎಂದರೆ ಸಾಮಾನ್ಯವಾಗಿ ಈ ಒಂದು ಬಂಡೆಗಲ್ಲುಗಳ ಮೇಲೆ, ಕಲ್ಲುಗಳ ಮೇಲೆ ಕೆತ್ತನೆ ಮಾಡಿರ್ತಕ್ಕಂತಹ ಒಂದು ಬರಹಗಳನ್ನ ಅಥವಾ ಅಕ್ಷರಗಳನ್ನ ಶಾಸನ ಅಂತ ನಾವು ಕರಿತೀವಿ. ನಮ್ಮ ಭಾರತೀಯ ಇತಿಹಾಸವನ್ನು ನಾವು ನೋಡೋದಾದ್ರೆ, ನಮ್ಮ ಒಂದು ಭಾರತೀಯ ಇತಿಹಾಸದಲ್ಲಿ ಅಶೋಕ ಮಹಾಶಯ ಎಂಬ ಒಬ್ಬ ಸಾಮ್ರಾಜ್ಯ ಅಥವಾ ಚಕ್ರವರ್ತಿ ಎಂಬ ಒಂದು ಬಿರುದನ್ನು ಪಡೆದಿರ್ತಕ್ಕಂತಹ ಅಶೋಕನ ಕಾಲದಿಂದ ನಮಗೆ ಶಾಸನಗಳೊಂದು ರಚನೆ ಕಂಡು ಬಂದಿದೆ. ಅಶೋಕನು ತನ್ನ ಒಂದು ಸಾಮ್ರಾಜ್ಯದಾದ್ಯಂತ ಹಲವಾರು ಶಾಸನಗಳನ್ನ, ಅಂದರೆ ಗುಹಾ ಶಾಸನಗಳಿರ್ಬೋದು, ಬಂಡೆಗಲ್ಲು ಶಾಸನಗಳಿರ್ಬೋದು, ಸ್ತಂಭ ಶಾಸನಗಳಿರ್ಬೋದು, ಈ ಒಂದು ಶಾಸನಗಳನ್ನ ಹೊರಡಿಸ್ತಾನೆ. ಅಶೋಕನ ಒಂದು ಶಾಸನಗಳನ್ನ ಓದಲು ತುಂಬಾನೇ ಅಸಾಧ್ಯವಾಗಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ, ಅಂದರೆ ಹಲವಾರು ವರ್ಷಗಳ ಕಾಲ ಕಗ್ಗಂಟಾಗಿರ್ತಕ್ಕಂತಹ ಈ ಒಂದು ಭಾಷೆಯನ್ನ ಒಬ್ಬ ವಿದೇಶಿ ವಿದ್ವಾಂಸ, ಅಂದರೆ ಜೇಮ್ಸ್ ಪ್ರಿನ್ಸೆಫ್ ಅಂತಕ್ಕಂತಹ ಒಬ್ಬ ವಿದ್ವಾಂಸ ಕ್ರಿಸ್ತ ಶಕ ಸಾವಿರದ ಎಂಟುನೂರ ಮೂವತ್ತ ಎಂಟರಲ್ಲಿ ಓದಿ ನಮ್ಮೆಲ್ಲರಿಗೂ ಸಹ ಅಶೋಕನ ಒಂದು ಶಾಸನದಲ್ಲಿ ಇರ್ತಕ್ಕಂತಹ ಒಂದು ಭಾಷೆಯನ್ನ ಸಂಪೂರ್ಣವಾಗಿ ವಿಭಜಿಸಿ ತಿಳಿಸಿ ಹೇಳಿದ್ದಾರೆ. ಇವರು ಹೇಳಿರ್ತಕ್ಕಂಥ ಒಂದು ಪ್ರಕಾರ ಅಶೋಕನ ಒಂದು ಶಾಸನಗಳು ಬ್ರಾಹ್ಮಿ ಲಿಪಿ ಹಾಗೂ ಖರೋಷ್ಠಿ ಲಿಪಿಯಲ್ಲಿ ನಮಗೆ ಕಂಡು ಬರ್ತವೆ. ಈ ಎಲ್ಲ ಶಾಸನಗಳು ಸಹ ನಮಗೆ ಭಾರತದಾದ್ಯಂತ ದೊರೆತಿದ್ದು, ಕೇವಲ ಎರಡು ಪ್ರದೇಶಗಳಲ್ಲಿ ದೊರೆತಿರ್ತಕ್ಕಂತಹ ಒಂದು ಶಾಸನಗಳಲ್ಲಿ ಮಾತ್ರ ಅಶೋಕ ಮಹಾಶಯ ಆಗಿರ್ತಕ್ಕಂಥವನು ತನ್ನ ಒಂದು ಹೆಸರನ್ನ ಅಶೋಕ ಎಂಬ ಒಂದು ಹೆಸರಿನಿಂದ ಉಲ್ಲೇಖಗೊಳಿಸಿದ್ದಾರೆ. ಅದರಲ್ಲೂ ಸಹ ನಮ್ಮ ಕರ್ನಾಟಕದ ರಾಯಚೂರು ಜಿಲ್ಲೆಯ ಮಸ್ಕಿ ಅಂತಕ್ಕಂತಹ ಒಂದು ಶಾಸನದಲ್ಲಿ ಅಶೋಕನ ಶಾಸನ ಆಗಿರ್ತಕ್ಕಂಥದ್ದು ದೊರೆತಿದ್ದು, ಈ ಒಂದು ಶಾಸನದಲ್ಲಿ ಮಾತ್ರ ಅಶೋಕ ಮಹಾಶಯ ಆಗಿರ್ತಕ್ಕಂಥವನು ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ರಾಜಸಹ ಎಂಬ ಒಂದು ಬಿರುದಿನೊಂದಿಗೆ ತನ್ನ ಒಂದು ಶಾಸನವನ್ನು ಆರಂಭಿಸಿದ್ದಾನೆ. ಇದು ಬಿಟ್ರೆ ಕಲ್ಕತ್ತಾದಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಶಾಸನದಲ್ಲಿ ನಾವು ಅಶೋಕನ ಹೆಸರನ್ನು ಸಹ ಉಲ್ಲೇಖಿಸಬಹುದು. ಇದು ಈ ಎರಡು ಶಾಸನಗಳನ್ನು ಬಿಟ್ಟರೆ ನಮಗೆ ಇಡೀ ಒಂದು ಭಾರತದಾದ್ಯಂತ ಅಶೋಕನ ಯಾವ ಶಾಸನಗಳಲ್ಲೂ ಸಹ ಅಶೋಕನ ಒಂದು ಹೆಸರು ಉಲ್ಲೇಖವಾಗಿಲ್ಲ. ಯಾಕಪ್ಪ ಅಂತಂದ್ರೆ ಅಶೋಕನಿಗೆ ಇದ್ದಂತಹ ಒಂದು ಬಿರುದು ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ರಾಜ್ಯಸಹ ಅಂತಕ್ಕಂಥದ್ದು. ಎಲ್ಲ ಶಾಸನಗಳಲ್ಲಿ ಕೇವಲ ದೇವನಾಂಪ್ರಿಯ ಪ್ರಿಯದರ್ಶಿ ಅಂತಕ್ಕಂತಹ ಒಂದು ಮಾತುಗಳನ್ನು ಮಾತ್ರ ನಾವು ನೋಡ್ತೀವಿ. ಆದರೆ ಈ ಎರಡು ಶಾಸನಗಳಲ್ಲಿ ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನ ಹಾಗೂ ಕಲ್ಕತ್ತಾದಲ್ಲಿ ದೊರೆತಿರ್ತಕ್ಕಂತಹ ಎರಡೇ ಎರಡು ಶಾಸನಗಳಲ್ಲಿ ಮಾತ್ರ ಅಶೋಕನ ಶಾಸನವಿರ್ತಕ್ಕಂಥದ್ದು ನಮಗೆ ಉಲ್ಲೇಖವಾಗಿದೆ. ಇದಾದ ಮೇಲೆ ನಮ್ಮ ನಾವೆಲ್ಲರೂ ತಿಳ್ಕೊಂಡಿರೋ ಹಾಗೆ ಇದುವರೆಗೂ ಸಹ ಇತಿಹಾಸ ಪ್ರಿಯರಲ್ಲಿ ಹಾಗೂ ಇತಿಹಾಸ ವಿದ್ಯಾರ್ಥಿಗಳಿಗೆ ಮತ್ತು ಇತಿಹಾಸ ಉಪನ್ಯಾಸಕರಿಗೆ, ಶಿಕ್ಷಕರಿಗೆ ಅವ್ರಿಗೆ ಗೊತ್ತಿರ್ತಕ್ಕಂತಹ ಒಂದು ವಿಷಯ ಏನಪ್ಪ ಆಗಿತ್ತು ಅಂತಂದ್ರೆ, ಕನ್ನಡದ ಒಂದು ಪ್ರಾಚೀನ ಶಾಸನ ಹಲ್ಮಿಡಿ ಶಾಸನವೆಂದು ಎಲ್ಲರಿಗೂ ಗೊತ್ತಿತ್ತು. ಆದರೆ ಸಾಮಾನ್ಯ ಶಕವರ್ಷ ಎರಡ್ ಸಾವಿರದ ಹದಿನೈದು ಹದಿನಾರರ ಒಂದು ಸುಮಾರಿನಲ್ಲಿ ಭಾರತೀಯ ಪುರಾತತ್ವ ಇಲಾಖೆಯವರು ಈ ಒಂದು ಶಿಕಾರಿಪುರ ತಾಲೂಕಿನ ತಾಳಗುಂದ ಅಂತಕ್ಕಂತಹ ಒಂದು ಪ್ರದೇಶದಲ್ಲಿ ಪ್ರಣವೇಶ್ವರ ದೇವಾಲಯದಲ್ಲಿ ಉತ್ಖನನವನ್ನು ಮಾಡಿರ್ತಕ್ಕಂತಹ ಸಂದರ್ಭದಲ್ಲಿ ಈ ದೇವಾಲಯದಲ್ಲಿ ದೊರೆತಿರ್ತಕ್ಕಂತಹ ಒಂದು ಶಾಸನ ನಮಗೆ ಹಲ್ಮಿಡಿ ಶಾಸನಕ್ಕಿಂತ ಹಳೆಯ ಶಾಸನ ಅಂತಕ್ಕಂತಹ ಒಂದು ಪತ್ತೆಯಾಗಿದೆ. ಇದುವರೆಗೂ ಎಲ್ಲರಿಗೂ ತಿಳಿದಿರ್ತಕ್ಕಂತಹ ಒಂದು ವಿಷಯ ಕನ್ನಡದ ಪ್ರಾಚೀನ ಶಾಸನ ಹಲ್ಮಿಡಿ ಶಾಸನ ಎಂಬುದು ಗೊತ್ತಿತ್ತು. ಆದರೆ ಈ ಒಂದು ಸಂಶೋಧನೆಯ ನಂತರ ಅಥವಾ ಈ ಒಂದು ಉತ್ಖನನದ ನಂತರ ಕನ್ನಡದ ಪ್ರಪ್ರಥಮ ಶಾಸನ ಒಂದು ತಾಳಗುಂದ ಶಾಸನ ಎಂಬ ಒಂದು ವಿಚಾರ ಇದು ನಮ್ಮ ಎಲ್ಲರಿಗೂ, ಇತಿಹಾಸ ಪ್ರಿಯರಿಗೆ ಮತ್ತು ಪ್ರತಿಯೊಬ್ಬರಿಗೂ ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂತಹ ಒಂದು ವಿಷಯವಾಗಿದ್ದು, ನಂತರ ಇಂದಿನ ಒಂದು ದಿನಗಳಲ್ಲಿ ನಾವು ನೋಡೋದಾದ್ರೆ ಕನ್ನಡದ ಒಂದು ಪ್ರಾಚೀನ ಶಾಸನ ಪ್ರಾಚೀನ ಶಾಸನ ತಾಳಗುಂದದ ಒಂದು ಶಾಸನವಾಗಿದೆ. ಈ ಒಂದು ಶಾಸನದ ಒಂದು ವಿಷಯವೇನಪ್ಪಾ ಅಂದರೆ, ಕದಂಬ ದೊರೆ ವಜಿನಾಗ ಎಂಬ ಅಂಬಿಗನಿಗೆ ಭೂಮಿಯನ್ನ ಬಳುವಳಿಯಾಗಿ ಅಥವಾ ಇನಾಮಾಗಿ ಕೊಟ್ಟಿರ್ತಕ್ಕಂತಹ ಒಂದು ವಿವರಣೆಯನ್ನ ಈ ಒಂದು ಶಾಸನದಲ್ಲಿ ನಾವು ನೋಡಬಹುದು. ಈ ಒಂದು ಶಾಸನ ಸುಮಾರು ಏಳು ಸಾಲುಗಳನ್ನ ಒಳಕಂತಹ ಒಂದು ಶಾಸನವಾಗಿದ್ದು, ಕನ್ನಡದ ಒಂದು ಪ್ರಾಚೀನ ಶಾಸನ. ಇಂದಿನ ಒಂದು ದಿನಗಳ ನಂತರ ನಮಗೆ ತಿಳಿತಕ್ಕಂಥದ್ದೇನಪ್ಪಾ ಅಂತಂದ್ರೆ ತಾಳಗುಂದದ ಶಾಸನವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.